V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V network ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಗವಾನ್ ಮಹಾವೀರರು ಇಡೀ ವಿಶ್ವಕ್ಕೆ ಶಾಂತಿ ಸಂದೇಶ ಸಾರಿ ಜಗತ್ತಿನ ಗಮನ ಸೆಳೆದವರು ಎಂದು ಮಹಾವೀರ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಮತ್ತು ಹುಕ್ಕೇರಿ ಪುರಸಭೆ ಸದಸ್ಯ ಮಹಾವೀರ್ ನಿಲಜಗಿ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದ ಹಳ್ಳದಕೇರಿಯ ಜೈನ ಬಸ್ತಿಯಲ್ಲಿ ಭಗವಾನ್ ಮಹಾವೀರರಿಗೆ ವಿಶೇಷ ಪೂಜೆ ಅಭಿಷೇಕ ಜರುಗಿಸಿ ಬೆಳಗಾವಿಯ ಕುಂತಿನಾಥ್ ಕಲಮನಿಯವರು ಮಹಾವೀರ ಜನ್ಮ ಕಲ್ಯಾಣ ಮಹೋತ್ಸವ ಅಂಗವಾಗಿ ರಚಿತ ವಿಶೇಷ ಸಂಚಿಕೆಯನ್ನು ಬಿಡುಗಡೆಗೊಳಿಸಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಇಂದು ಹುಕ್ಕೇರಿ ನಗರದಲ್ಲಿ ಬೆಳಗಿನ ಜಾವ ಭಗವಾನ್ ಮಹಾವೀರರಿಗೆ ಪೂಜಾಭಿಷೇಕ ಸಲ್ಲಿಸಿ ಸಾಯಂಕಾಲ ನಗರದ ಮುಖ್ಯ ಬೀದಿಗಳಲ್ಲಿ ಪಲ್ಲಕ್ಕಿ ಮಹೋತ್ಸವ ಜರುಗಿಸಲಾಗುವುದು ಎಂದರು.
ಇದು ಭಗವಾನ್ ಮಹಾವೀರ ಜಯಂತಿಯ ನಿಮಿತ್ತವಾಗಿ ಹುಕ್ಕೇರಿಯ ಹಳ್ಳದಕೇರಿಯ ಒಂದು ಸಾವಿರದ ಎಂಟು ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಪಂಚಾಮೃತ ಅಭಿಷೇಕ, ಜಲಾಭಿಷೇಕದೊಂದಿಗೆ ಮಹಾವೀರ ತೀರ್ಥಂಕರರ ಪೂಜಾ ಕಾರ್ಯಕ್ರಮ ನೆರವೇರಿತು. ಅದರ ನಂತರ ಈಗ ತೊಟ್ಟಿಲ ಕಾರ್ಯಕ್ರಮ, ಮಹಾವೀರ ಭಗವಾನರಿಗೆ ಹೆಸರಿಡುವ ಕಾರ್ಯಕ್ರಮ ಜರುಗಲಿದೆ. ತದಾದ ನಂತರ ಸಂಜೆ ನಾಲ್ಕು ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಕುಂಭಗಳೊಂದಿಗೆ ಶ್ರಾವಕ ಶ್ರಾವಕಿ ಬಂಧುಗಳು ಪಲ್ಲಕ್ಕಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವರಿದ್ದೇವೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಜೈನ ಸಮಾಜದ ಮುಖಂಡ ಸಿಪಿ ಪಾಟೀಲ್ ಮಾತನಾಡಿ, ಅತ್ಯಂತ ಪುರಾತನವಾದ ಜೈನ ಧರ್ಮ ಅಹಿಂಸಾ ಪರಮೋ ಧರ್ಮ ತಳಹದಿಯಲ್ಲಿ ಮುನ್ನಡೆಯುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಮಹಾವೀರರ ವಾಣಿಯನ್ನು ಎಲ್ಲರೂ ಪಾಲಿಸುವುದು ಅವಶ್ಯವಾಗಿದೆ ಎಂದರು.
ಭಗವಾನ್ ಮಹಾವೀರರ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನಮ್ಮ ಮಹಾವೀರ ಜಯಂತಿಯು ಮಹಾವೀರ ನಮ್ಮ ಜೈನ ಧರ್ಮ ಅತ್ಯಂತ ಪುರಾತನವಾದದ್ದು. ನಮ್ಮ ಧರ್ಮವು ಅಹಿಂಸಾ ತತ್ವದ ಮೇಲೆ ಅತ್ಯಂತ ಹೆಸರು ಪಡೆದಿರುತ್ತದೆ. ಈಗಿನ ಕಾಲದಲ್ಲಿ ಅಹಿಂಸಾ ಬಹಳ ಅವಶ್ಯದ. ಆದ ಕಾರಣ ನಮ್ಮ ಮಹಾವೀರ ವಾಣಿಯನ್ನು ನಾವು ಎಲ್ಲರೂ ಬೋಧಿಸುತ್ತಾ ಹೋಗಬೇಕಂತ ತಮ್ಮೆಲ್ಲ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಇವತ್ತು ಮತ್ತೊಮ್ಮೆ ಎಲ್ಲರಿಗೂ ಮಹಾವೀರ ಜಯಂತಿ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಈ ಸಂದರ್ಭದಲ್ಲಿ ಹುಕ್ಕೇರಿ ನಗರದ ಜೈನ ಮುಖಂಡರಾದ ಮಹಾವೀರ್ ನಿಲಜಗಿ, ರೋಹಿತ್ ಚೌಗಲಾ, ಪ್ರಜ್ವಲ್ ನಿಲಜಗಿ, ಸಂಜಯ್ ನಿಲಜಗಿ, ಸಿಪಿ ಪಾಟೀಲ್, ಬಾಬುರಾವ್ ಸೊಲ್ಲಾಪುರೆ, ನೇಮಿನಾಥ್ ಅಳವಡೆ, ಮಹಾವೀರ್ ಅಳವಡೆ, ಸುಕುಮಾರ್ ಖತಗಲ್ಲಿ, ಮಹಾವೀರ್ ಬೋಳೆ ಮೊದಲಾದವರು ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.